Mask man mobile data ರಿಟ್ರೀವ್ಗೆ S I T ತೀರ್ಮಾನವನ್ನು ಮಾಡಿದೆ. ಮೊಬೈಲ್ ಡೇಟಾ ರಿಟ್ರೀವ್ ಮಾಡುವುದರಿಂದ ಬುರುಡೆ ಗ್ಯಾಂಗ್ನ ಸಂಪರ್ಕನೋ, ಇವರ ಕಾರ್ಯತಂತ್ರಗಳು, ಷಡ್ಯಂತ್ರಗಳು, ಇವರಿನ ಸ್ಟ್ರಾಟಜಿಗಳು ಇವೆಲ್ಲವೂ ಕೂಡ ಬಯಲಾಗುತ್ತಾ? mahesh shetty timarodi ಮನೆಯಲ್ಲಿ ಎರಡು ಮೊಬೈಲ್ ಫೋನ್ಗಳು ಸಿಕ್ಕಿದ್ವು. chinnayya ಉಳಿದುಕೊಂಡಿದ್ದಂಥ ಕೋಣೆಯಲ್ಲೇ ಸಿಕ್ಕಿದಂಥ ಮೊಬೈಲ್ಗಳವೆಲ್ಲವೂ ಕೂಡ ಸಾಕ್ಷ್ಯ ಸಿಗುತ್ತಾ? ಈಗ ಮೊಬೈಲ್ ಡೇಟಾ ರಿಟ್ರೀವನ್ನು ಫಾರೆನ್ಸಿಕ್ ತಾಂತ್ರಿಕ ತಂಡ ಮಾಡಲಿದೆ. ಡೇಟಾ ರಿಟ್ರೀವ್ ಮಾಡಿದಾಗ ಸ್ಫೋಟಕ ಸಾಕ್ಷ್ಯಗಳು ಸಿಗಬಹುದು. ಕಾಲ್ ರೆಕಾರ್ಡ್ಸ್ ಮೂಲಕವಾಗಿ ಯಾರೊಂದಿಗೆ ಇವರು ಸಂಪರ್ಕದಲ್ಲಿದ್ದರು ಅಂತ ಕೂಡ ಪತ್ತೆ ಹಚ್ಚಬಹುದು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಫೋಟೋ, ವಿಡಿಯೋಗಳು ಕೂಡ ಸಿಗುವಂತಹ ಸಾಧ್ಯತೆ ಇದೆ. ಲೊಕೇಶನ್ ಡಾಟಾ ಸಿಕ್ಕರೆ ಯಾವ ಸ್ಥಳದಲ್ಲಿ ಇವರೆಲ್ಲರೂ ಕೂಡ ಇದ್ದರು ಅಥವಾ ಈ ವ್ಯಕ್ತಿ ಇದ್ದ ಅನ್ನೋದು ಪತ್ತೆ ಆಗುತ್ತೆ. chinnayya ಯಾರ ಮನೆಗೆ ಹೋಗ್ತಾ ಇದ್ದ ಎನ್ನುವುದು ಕೂಡ ಪತ್ತೆ ಆಗುತ್ತೆ. ಅದನ್ನು ಕೂಡ ಎಸ್ ಐ ಟಿ ಪತ್ತೆ ಹಚ್ಚಲಿದೆ. ಡಿಲೀಟ್ ಮಾಡಿರ್ತಕ್ಕಂಥ ಎಲ್ಲವನ್ನೂ ರಿಟ್ರೀವ್ ಮೂಲಕ ಪಡೆಯುವಂತಹ ಸಾಧ್ಯತೆ ಇದೆ. ರಿಟ್ರೀವ್ ಆದರೆ chinnayya ಹೇಳಿದಂಥ ಮಾತುಗಳಿಗೆ ಟೆಕ್ನಿಕಲ್ ಎವಿಡೆನ್ಸ್ ಕೂಡ ಸಿಗಬಹುದು. ಇದರಿಂದ ಎಸ್ ಐ ಟಿಗೆ ಏನಾದರೂ ಪ್ಲಾನ್ಗಳು ಇವರು ಮಾಡಿದರೆ ಅದನ್ನು ಪತ್ತೆ ಹಚ್ಚಲಿಕ್ಕೆ ಸಹಕಾರಿಯಾಗುತ್ತೆ ಅಂತ. ಪ್ರಕರಣದಲ್ಲಿ ಇನ್ನೂ ಒಂದಷ್ಟು ಜನರ ಹೆಸರು ಬರುತ್ತಾ ಅಂತ ಕೂಡ ಕಾದು ನೋಡಬೇಕಾಗತ್ತೆ.